ಸ್ಟೇಟಸ್ಗೆ ಆ ಸ್ಟೇಟಸ್ಗಳನ್ನ ನೋಡಿ ನನಗೆ ದಿಮಾಗ್ ಖರಾಬಾಯಿತು. ಯಪ್ಪ, ಇದೇನಿದು? ನಾನು ಅಂದರೆ ಯಾರಿಗೂ ಆಗೋದು ಬೇಡಪ್ಪ, ನಾನು ಒಬ್ಬಳೇನೋ ದುರದೃಷ್ಟ, ನನ್ನ ಜೊತೆನೇ ಎಲ್ಲ ಈ ಥರ ಆಗುತ್ತೆ ಅಂತ ತುಂಬ ಸಲ ವಿಚಾರ ಆಯಿತು. ಇಲ್ಲಾಂದರೂ ಕೂಡ ನಾನು ಒಂದು ನಾಲ್ಕೈದು ದಿವಸ ನನಗೆ ಫುಲ್ಲು ಟೆನ್ಷನ್ ಆಯ್ತಿತ್ತು. ನಾನು ಇಂಡೈರೆಕ್ಟ್ ಆಗೋದ್ರು ಹೇಳೇ ಇರ್ತಾರೆ, ಇಷ್ಟೊಂದು ಹತ್ರವಾಗಿ ರಿಲೇಷನ್ ಇಟ್ಕೊಳ್ಳೋಕೆ ಹೋಗಬೇಡ ಅದು ನೀನು. ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ಬಂದು ಕೂಡ ದುಡ್ಡಿಗೆ ಸಂಬಂಧಪಟ್ಟಿದ್ದೆ. ಈ ದುಡ್ಡು ಅನ್ನೋದು ರಿಲೇಷನ್ ಮತ್ತು ಫ್ರೆಂಡ್ಸ್ ಮತ್ತು ಮನಿ, ಇದ್ರದ್ದು ಮೂರದು ಸಂಬಂಧ ಹೇಗೆ ಹೇಗೆ ಕನೆಕ್ಷನ್ ಇರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿದ್ದೆ. ಈ ಸಿಚುವೇಷನಲ್ಲೇ ಮಾಡಿದಂಥದ್ದು. ಇವತ್ತಿನ ಮಾತನ್ನ ನಾನು ಶೇರ್ ಮಾಡ್ಕೊಳ್ಳೋಣ ಬೇಡವೋ ಅಂತ ಅನ್ನಿಸ್ತಿತ್ತು. ಆದರೂ ಓಕೆ, ಪರವಾಗಿಲ್ಲ. ಯಾಕೆಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂಥ ಘಟನೆಯೇ ಇದು, ಸಿಚುವೇಶನ್ನೇ ಅಥವಾ ಸನ್ನಿವೇಶನೇ ಇದು. ಪ್ರತಿಯೊಬ್ಬರಲ್ಲೂ ಕೂಡ ಈ ರೀತಿ ಸಿಚುವೇಶನ್ ಬಂದೇ ಬರುತ್ತೆ ಒಂದೆರಡು ಸಲನಾದರೂ. ಅದೇ ರೀತಿ ನನಗೂ ಕೂಡ ಆಯಿತು. ಇದೇ ತಿಂಗಳು, ನಾನು ಸುಳ್ಳು ಹೇಳ್ತಾ ಇಲ್ಲ, ಗಣಪತಿ ಬಪ್ಪನ ಮೇಲೇನೂ ಕೂಡ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಇದೊಂದೇ ತಿಂಗಳು ಇಲ್ಲ ಅಂತಂದರೂ ಕೂಡ ನನ್ನ ನಮ್ಮ ಹತ್ರ ಒಂದು ನಾಲ್ಕು ಐದು ಜನ ದುಡ್ಡು ಕೇಳಿದ್ದಾರೆ. ಒಬ್ಬರು ಮನೆ ಕಟ್ತಾ ಇದ್ದಾರೆ, ಒಬ್ಬರು ಮದುವೆ ಮಾಡ್ತಾ ಇದ್ದಾರೆ, ಒಬ್ಬರು ಮನೆ ಒಂದಿಬ್ಬರು ಬಿಸ್ನೆಸ್ ಓಪನ್ ಮಾಡ್ತಿದ್ದಾರೆ, ಮತ್ತು ಒಬ್ಬರಿಗೆ ಅವ್ರದ್ದೇ ಆದ ಪರ್ಸ್ನಲ್ ಪ್ರಾಬ್ಲಮಿಗೆ ಅಂತ. ಒಂಥರ ಶಾಕ್ ಆಯಿತು ನಿಜವಾಗ್ಲೂ ಕೂಡ. ಅಂದರೆ ಒಬ್ಬರು ಇಬ್ಬರು ಯಾರೋ ಕೇಳ್ತಾರೆ ಅಂದರೂ ಓಕೆ, ಅಂದರೆ ಅವ್ರಿಗವ್ರಿಗೂ ಕೂಡ ಗೊತ್ತೇ ಇಲ್ಲ, ಅವ್ರು ಕೇಳೋ ರೀತಿಯಲ್ಲೇ ಕೇಳಿದರು. ಅಂದರೆ ಈಗ ಒಬ್ರ ಹತ್ರ ಒಬ್ಬರು ದುಡ್ಡು ಕೇಳೋದು ತಪ್ಪು ಅಂತ ಹೇಳಲಿಕ್ಕಿಲ್ಲ ನಾನು. ಈಗ ಅವ್ರು ನಮ್ಮನ್ನು ದುಡ್ಡು ಕೇಳಿದಾಗ ನಾವು ಇಲ್ಲ ಅಂತ ಅಂದಾಗ ಆ ಸ್ನೇಹ ಸಂಬಂಧ ಅನ್ನೋದು ಅದು ಹಾಗೇ ಇರೋದಿಲ್ಲ, ಏನೋ ಒಂಥರ ಬ್ರೇಕ್ ಆದಂಗೆ ಆಗುತ್ತೆ. ನಮ್ಮ ಮನಸ್ಸಿಗೂ ಕೆಲವೊಂದು ಮಾತುಗಳು, ಕೆಲವೊಂದು ವಿಷಯಗಳು ನನಗಂತೂ ಪರ್ಸ್ನಲಿ ತುಂಬಾ ಬೇಜಾರಾಯಿತು. ಏಕೆಂದರೆ ಈಗ ಅವ್ರು ದುಡ್ಡು ಕೇಳಿದಾಗ ನಾನು ಕೂಡ ಅವರೆಷ್ಟು ನಾಜೂಕಾಗಿ ಅಥವಾ ಅವ್ರು ಒಳ್ಳೆ ರೀತಿಯಲ್ಲೇ ದುಡ್ಡು ಕೇಳಿದರು. ಯಾಕೆಂದರೆ ಪಾಪ ಅವ್ರಿಗೆ ಅವಶ್ಯಕತೆ ಇದೆ ಕೂಡ, ಸುಮ್ಮ ಸುಮ್ಮನೆ ಅಂತೂ ಕೇಳೋದಿಲ್ಲ. ಒಂದೇ ಏನೋ ಒಂದು ಪ್ರೀತಿ ಭಾವನೆಯಿಂದ ನಮ್ಮ ಹತ್ರ ಹಣ ಕೇಳಿದರು. ನನಗೂ ಕೂಡ ಈಗ ನಮ್ಮ ಪರಿಸ್ಥಿತಿನೂ ಕೂಡ ನಾನು ಅವರಿಗೆ ಈಗ ನೋಡಿ, ಕೆಲವೊಂದು ನಮ್ಮದು ಪರ್ಸ್ನಲ್ ಇರುತ್ತೆ, ನಾನು ಎಲ್ಲನೂ ಕೂಡ ನಾನು ಎಲ್ರಿಗೂ ಜೊತೆನೂ ಶೇರ್ ಮಾಡಲಿಕ್ಕೆ ನನಗೆ ಇಷ್ಟ ಆಗಲ್ಲ. ನಮ್ಮದು ತುಂಬಾ ಪರ್ಸ್ನಲ್ ವಿಷಯಗಳು ನಾನು ಯಾರ ಜೊತೆನೂ ಕೂಡ ಶೇರ್ ಅಷ್ಟು ಮಾಡ್ಕೊಳ್ಳಲ್ಲ. ಫ್ಯಾಮಿಲಿಯವ್ರ ಜೊತೆ ಆದರೂ ಕೂಡ, ಫ್ರೆಂಡ್ಸ್ಗಳ ಜೊತೆ ಆದರೂ ಕೂಡ, ನನ್ಗೆ ನಮಗೆ ಮೊದಲಿಂದಲೂ ಕೂಡ ಅಷ್ಟೇ. ಏಕೆಂದರೆ ನಾನು ಯಾರ ಜೊತೆ ನನ್ನ ಪರ್ಸ್ನಲ್ ವಿಷಯ ನಾನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಕಷ್ಟದಲ್ಲಿ ಈಗ ನೋಡಿ, ನನಗೆ ನನಗೆ ಕಷ್ಟ ಅಂತ ಬಂದಾಗ ನಾನು ಯಾರ ಜೊತೆ ನಾನು ಅದನ್ನು ಶೇರ್ ಮಾಡ್ಕೋಬಲ್ಲೆ, ಅದು ಒಂದು ಸ್ವಲ್ಪನೂ ಅಳುಕಿಲ್ದ ಹಾಗೆ, ನಾಚಿಕೆ ಇಲ್ಲ ಅಂದರೆ ಇಲ್ಲದ ಹಾಗೆ. ಏಕೆಂದರೆ ಕೆಲವೊಂದು ಕಷ್ಟಗಳನ್ನ ನಾವು ಹೇಳ್ಕೊಂಡಾಗ ಕೆಲವೊಬ್ಬರು ಆಡ್ಕೋತಾರೆ, ಕೆಲವೊಬ್ಬರು ಹೀಯಾಳಿಸ್ತಾರೆ, ಕೆಲವೊಬ್ಬರು ಹಿಂಗೆ ಆಗಬೇಕಾಗಿತ್ತು ಇವಳಿಗೆ ಅಂತ ಹೇಳೋ ಜನಗಳು ಕೂಡ ಉಂಟು.
ಮತ್ತು ಕೆಲವೊಬ್ಬರಿಗೆ ಆಸಕ್ತಿ ಇರಲ್ಲ, ನಮ್ಮ ಪ್ರಾಬ್ಲಮ್ಸ್ಗಳನ್ನ ಅವ್ರಿಗೆ ಹೇಳಬೇಕಾದ್ರೆ ಅವ್ರು ಬ್ಯುಸಿ ಅಥವಾ ಅಸಡ್ಡೆ ಮಾಡೋದು ಮಾತನ್ನ, ಅಥವಾ ನಾನು ಬ್ಯುಸಿಯಾಗಿದ್ದೀನಿ ಅಥವಾ ಬೇರೆ ಏನೋ ಹೇಳೋದು, ಈ ರೀತಿ ತುಂಬ ಜನಗಳು ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಫ್ಯಾಮಿಲಿ, ಅದು ನಮ್ಮ ಫ್ಯಾಮಿಲಿನಲ್ಲಿ ಅಂತಲ್ಲ, ನನ್ನ ಜೊತೆ ತುಂಬ ಜನ ಆ ರೀತಿ ಇದ್ದಾರೆ. ಹಾಗಾಗಿ ನಾನು ಯಾರ ಜೊತೆಯೂ ಕೂಡ ನನ್ನ ಕಷ್ಟಗಳನ್ನ ನಾನು ಅಷ್ಟು ಸುಲಭವಾಗಿ ನಾನು ಯಾರ ಜೊತೆಯೂ ಕೂಡ ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಕೆಲವೊಬ್ಬರು ಇದ್ದಾರೆ, ಅವ್ರ ಜೊತೆ ನನ್ನ ಕಷ್ಟನೂ ಕೂಡ ಶೇರ್ ಮಾಡ್ಕೋತೀನಿ. ಯಾರ ಜೊತೆ ನನ್ನ ಕಷ್ಟ ಶೇರ್ ಮಾಡ್ಕೋತೀನೋ ಅವ್ರ ಜೊತೆ ನನ್ನ ಬಾಕಿ ಪರ್ಸ್ನಲ್ಲು, ಈಗ ನಮ್ಮದು ಒಂದು ಪರ್ಸ್, ಈಗ ನಮ್ಮ ಕುಟ್ ನಮ್ಮ ಫ್ಯಾಮಿಲಿದು ನಂದು ಕೆಲವೊಂದು ವಿಚಾರಗಳಿರುತ್ತೆ, ಅದು ನಮ್ಮದು ಬಿಸ್ನೆಸ್ ವಿಚಾರ ಆಗಿರ್ಬೋದು, ನಮ್ಮದು ಲಾಭ ಮತ್ತು ನಮ್ಮದು ನಷ್ಟ, ಅದನ್ನು ಕೂಡ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಹೊರತು ಹಾಗಂತ ಅಲ್ಲ ನಾನು ಪ್ರತಿಯೊಬ್ಬರನ್ನೂ ಕೂಡ ದ್ವೇಷ ಮಾಡ್ತೀನಿ, ಪ್ರತಿ ಯಾರೂ ಕೂಡ ಇಷ್ಟ ಇಲ್ಲ, ಫ್ಯಾಮಿಲಿಯವರೆಲ್ಲ ಹಾಗೇನೆ ಅಂತ ಅಲ್ಲ. ಅಂದರೆ ನಮ್ಮದು ರಿಲೇಷನ್ನು ಕೂಡ ಅಷ್ಟು ಒಳ್ಳೆ ಇರೋದಿಲ್ಲ ಅಲ್ವರ. ಕೆಲವೊಂದು ಸಲ ಫೋನ್ ಮಾಡ್ತೀವಿ, ಮಾತಾಡ್ತೀವಿ, ಹಾಂ ಚೆನ್ನಾಗಿದ್ದೀರಾ, ಹಬ್ಬ ಹೇಗೆ, ಹುಣ್ಣಿಮೆ ಹೇಗೆ, ಮತ್ತು ಹೇಗಿದ್ದೀರಿ, ಊಟ ಆಯಿತಾ, ತಿಂಡಿ ಆಯಿತಾ, ಮತ್ತು ಹೀಗೇ ಒಂದು ಆ ಸಿಚುವೇಶನಲ್ಲಿ ಏನೇನೋ ವಿಷಯಗಳಿರುತ್ತೋ ಆ ರೀತಿ ನಾವು ಮಾತಾಡಿ ನಾನು ಫೋನ್ ಕಟ್ ಮಾಡ್ತೀನಿ. ಹಾಗಂತಲ್ಲ ನಾನು ಅವ್ರ ಜೊತೆ ಚೆನ್ನಾಗಿಲ್ಲ, ಅಥವಾ ಅವ್ರು ನನ್ನ ಜೊತೆ ಚೆನ್ನಾಗಿಲ್ಲ, ಅಥವಾ ಅವ್ರು ನಮ್ಮ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡ್ತಾರೆ, ಆ ರೀತಿಯಲ್ಲ. ಪ್ರತಿಯೊಬ್ಬರು ಕೂಡ ಅವ್ರದ್ದು ವಿಚಾರಗಳನ್ನ ಶೇರ್ ಮಾಡ್ಕೋತಾರೆ. ಕೆಲವೊಂದು ಸಲ ನಾನು ನನ್ನ ವಿಚಾರಗಳನ್ನ ಶೇರ್ ಮಾಡ್ಕೋತೀನಿ, ಶೇರ್ ಮಾಡ್ಕೊಳ್ಳೋ ಅಂಥವನ್ನ ಓಕೆ ಅಂತ ಅಂದ್ಬಿಟ್ಟು ಇಡ್ತೀನಿ. ಹಂಗನ್ಬಿಟ್ಟು ನಾನು ಹೆಚ್ಚು ನನ್ನ ನನ್ನ ವೈಯಕ್ತಿಕ ವಿಷಯಗಳನ್ನ ನಾನು ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳಿಕ್ಕೆ ನನಗಿಷ್ಟ ಆಗಲ್ಲ. ಹಾಗಾಗಿ ನಾನು ಈಗ ನನ್ನ ಹತ್ರ ಹಣ ಕೇಳಿದವ್ರಿಗೆಲ್ಲ ನಾನು ನನ್ನ ಪರ್ಸ್ನಲ್ ವಿಷಯಗಳನ್ನ ನಾನು ಹೇಳ್ಕೊಳ್ಳಿಕ್ಕಾಗಲ್ಲ. ನಾನು ನಾರ್ಮಲಾಗಿ ಇಲ್ಲ ಈಗಿಲ್ಲ ಅಂತ ಹೀಗೇ ಹೇಳಿದ್ದಾಯಿತು. ಒಂದು ನಾಲ್ಕು ಜನಕ್ಕೆ ಹಾಗೆ ಹೇಳಿದ್ದಾಯಿತು. ಒಬ್ರಿಗೆ ಮಾತ್ರ ನಾವು ಕೊಡಲೇಬೇಕಾ ಅನಿವಾರ್ಯ. ಅದೇ ಹೇಳಿದ್ನಲ್ಲ, ನಮ್ಮ ಕಷ್ಟಗಳಿಗೆ ಹೆಗ್ಲಾಗಿ ನಿಲ್ತಾರೆ ಅಂತ. ಈಗ ನೋಡಿ, ನಮ್ಮ ಈಗ ನನ್ನ ಕಷ್ಟಗಳನ್ನು ಕೂಡ ನಾನು ಅವ್ರ ಜೊತೆ ಸೀದಾ ನಾನು ಹೇಳ್ಕೊಬಲ್ಲೆ. ಮತ್ತು ನಮಗೊಂದು ನಂಬಿಕೆ, ಹಾಂ ನಾನು ಯಾವುದೇ ಸಿಚುವೇಶನಲ್ಲಿ ಇದ್ದರೂ ಕೂಡ ಅವ್ರು ನಮಗೆ ಹೆಗ್ಲು ಕೊಟ್ಟು ನಿಲ್ತಾರೆ ಅಥವಾ ನಮಗೆ ಸಪೋರ್ಟಿವ್ ಆಗಿ ನಿಲ್ತಾರೆ ಅನ್ನೋದು ಒಬ್ಬರು ಕೆಲವೊಬ್ಬರ ಮೇಲೆ ನಂಬಿಕೆ ನಂಬಿಕೆ ಇರೋರಿಗೆ ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಾವು ಕೆಲವೊಂದು ಸಹಾಯಗಳನ್ನ ನಾವು ಮಾಡಲೇಬೇಕಾಗ್ತದೆ, ಅವ್ರು ಏನು ಕೇಳ್ತಾರೋ ಹಂಗನ್ಬಿಟ್ಟು ನಮ್ಗೆ ಎಲ್ರಿಗೂ ಕೂಡ ನಾವು ಸಾಲ ಮಾಡ್ಕೊಂಡು ತುಂಬ ಕಷ್ಟದಿಂದ ಅಥವಾ ನಮ್ಮ ಪ್ರಾಬ್ಲಮ್ ಇಲ್ಲ ಅಂದರೂ ನಮ್ಮ ಪರಿಸ್ಥಿತಿ ಇಲ್ಲ ಅಂತಂದರೂ ಕೂಡ ನಾವು ಅವ್ರಿಗೆ ನಾವು ಅವ್ರು ಕೇಳಿದ ತಕ್ಷಣ ನಾವು ಹಾಂ ಇದೆ ಅಂತ ಅಂದ್ಬಿಟ್ಟು ಒಪ್ಕೊಂಡು ನಾವೆಲ್ರಿಗೂ ಕೂಡ ಹಣ ಕೊಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಮತ್ತು ನಮ್ಮ ಯಜಮಾನ್ರು ಪರ್ಸ್ನಲಿ ತುಂಬಾ ಸ್ಟ್ರಿಕ್ಟು. ಅದರಲ್ಲೂ ಕೂಡ ಈ ಈ ವ್ಯವಹಾರಗಳು ಅಥವಾ ಹಣಕಾಸಿನ ವ್ಯವಹಾರಗಳು ಅಂತಂದರೆ ನಮ್ಮ ಯಜಮಾನ್ರಷ್ಟು ಯಾರೂ ಇಲ್ಲ ಅಂತ ನಾನು ಅನ್ಕೋತೀನಿ. ತುಂಬಾ ಸ್ಟ್ರಿಕ್ಟ್ ಅವರು. ಅವ್ರು ಯಾರ ಜೊತೆನೂ ಅವ್ರಿಗೆ ಗೊತ್ತು ಫ್ಯಾಮಿಲಿ ಅಂತಂದರೆ ದುಡ್ಡಿನ ವಿಚಾರ ಬಂದೇ ಬರುತ್ತೆ. ಅದರಿಂದಲೇ ತುಂಬ ಫ್ಯಾಮಿಲಿಗಳು ಕಮ್ಸೆ ಕಮ್ ನನ್ನ ಜೊತೆಯಲ್ಲಿರುವಂಥ ಏಯ್ಟಿ ಪರ್ಸೆಂಟ್ ನನ್ನ ಸ್ವಂತ ಸ್ವಂತ ಫ್ಯಾಮಿಲಿ ದೂರ ಆಗಿರೋದಕ್ಕೆ ಕಾರಣವೇ ಹಣ. ಏಯ್ಟಿ ಪರ್ಸೆಂಟ್ ನನ್ನ ನನ್ನ ದೂರ ಮಾಡ್ಕೊಂಡಿರೋ ಜನಗಳು ಹಣಕಾಸಿನ ವ್ಯವಹಾರ ಮಾಡಿ. ನಾನು ಇಸ್ಕೊಂಡಿರೋದಲ್ಲ, ನಾನು ಕೊಟ್ಟು ನಾನು ದೂರ ಮಾಡ್ಕೊಂಡಿರೋವಂಥದ್ದು. ನಾನೇ ಹಣ ಅವ್ರಿಗೆ ಕೊಟ್ಟು ಮತ್ತು ನಾನೇ ದೂರ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗಾಗಿ ಮತ್ತೆ ನಾವು ಅದೇ ತಪ್ಪನ್ನ ಮಾಡಲಿಕ್ಕೆ ನಮಗಿಷ್ಟ ಇಲ್ಲ. ಹಾಗಾಗಿ ಇವರು ಅವರು ನನ್ನ ಹತ್ರ ದುಡ್ಡು ಕೇಳಿದರು ಅಂದ್ಬಿಟ್ಟು ನಾನು ಹಿಂಗೆ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೂ ಕೂಡ ನನಗಷ್ಟು ಧೈರ್ಯ ಇಲ್ಲ ನಮ್ಮ ಯಜಮಾನ್ರ ಹತ್ರ. ಏಕೆಂದರೆ ನನಗೆ ಗೊತ್ತು, ನಾನು ಕೇಳೋದ್ರಿಂದ ಅವರಿಂದ ಏನು ಆನ್ಸರ್ ಬರುತ್ತೆ ಅಂತ. ಪ್ಲಸ್ಸು ನಮ್ಮ ಸಿಚುವೇಶನ್ನು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ನನಗೆ ತುಂಬಾ ಒಂಥರ ಟೆನ್ಷನ್ ಆಯಿತು, ಅಯ್ಯೋ ಈಗ ಇದೇನು ಈಗ ಕೇಳ್ತಾ ಇದ್ದಾರಲ್ಲ, ಇದೇನಿದು ಮತ್ತೆ ಮತ್ತೆ ಕೇಳ್ತಾರಲ್ಲ ಅಂತ ನನಗೊಂಥರ ಬೇಜಾರಾಯಿತು. ಮತ್ತು ಅವ್ರದ್ದು ಕೆಲವೊಬ್ರದ್ದು ಸ್ಟೇಟಸ್ಗಳು, ಈಗ ನಾನು ಇಲ್ಲ ಅಂತ ಅವರು ಯಾರಿಗೂ ಬೇರೆಯವ್ರಿಗೂ ಕೂಡ ಇಟ್ಕೊಂಡಿರ್ಬೋದು. ಯಾಕೆಂದರೆ ನಾನು ಅವ್ರಿಗೆ ಅಷ್ಟೊಂದು ಹತ್ತಿರ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಏಕೆಂದರೆ ನನಗಿಂತ ಹತ್ತಿರವಾದವರು ಅವರಿಗೆ ಬೇರೆ ಇನ್ನೂ ತುಂಬ ಜನ ಇರ್ಬೋದು. ಏಕೆಂದರೆ ನಾನು ಮಾತಾಡ್ತೀನಿ ಅಷ್ಟೇ, ಮಾತಿಗಿಂತ ಇನ್ನೂ ಹೆಚ್ಚು ರಿಲೇಷನ್ನು ಅಥವಾ ಮತ್ತು ಇನ್ನು ಇನ್ನೊಂದು ಅಂತಂದರೆ ಹೆಚ್ಚು ರಿಲೇಷನ್ನು ಅಂತಂದರೆ ನಾನು ನನ್ನ ಕಷ್ಟಗಳಿಗೆ ಅವ್ರ ಹತ್ರ ನಾನು ಎಂದೂ ಸಹಾಯ ಬೇಡಿಲ್ಲ. ಅಲ್ಲ, ನಮಗೆ ಒಬ್ಬರ ಹತ್ರ ದುಡ್ಡು ಕೇಳುವಂಥ ಪರಿಸ್ಥಿತಿ ಬಂದಿಲ್ಲ ಅಂತಲ್ಲ, ತುಂಬ ಟೈಮ್ ಬಂದಿದೆ. ತುಂಬ ಅಂದರೆ ತುಂಬ ಸಿಚುವೇಷನಲ್ಲಿ ನಮಗೆ ಅಂದರೆ ತುಂಬ ಅಂದರೆ ಬಡ್ಡಿ ತೋ ಸಾಲ ಮಾಡಿ ತೊಗೊಂಡಿದ್ದೇವೆ ಹೊರತು ನಾನು ಕೆಲವೊಬ್ಬರು ರಿಲೇಷನವ್ರ ಹತ್ರ ದುಡ್ಡು ಕೇಳಿಲ್ಲ. ಏಕೆಂದರೆ ಕೇಳಿದ್ರು ಕೂಡ ಕೊಡ್ತಿದ್ರೇನೋ, ನಾನು ಬೇಡ, ಈಗ ಸ್ವಲ್ಪ ರಿಲೇಷನ್ ಇದೆಯಲ್ಲ ಹಾಗೆ ಇಟ್ಕೊಂಡು ಹೋಗಲಿ, ನನಗೆ ದುಡ್ಡು ಕೇಳೋದು ಬೇಡ ಅಂದ್ಕೊಂಡು. ಮತ್ತು ಕೆಲವೊಬ್ಬರ ಹತ್ರ ಕೇಳು ಕೂಡ ಇಸ್ಕೊಂಡಿದ್ದೀನಿ, ಹಾಗಂತಲ್ಲ. ನಾನು ಒಂದು ಎರಡು ಮೂರು ಜನದ ಹತ್ರ ಇಸ್ಕೊಂಡಿದ್ದೀನಿ, ಒಂದೊಂದು ಸಲ ಇಸ್ಕೊಂಡಿದ್ದೀನಿ, ಮತ್ತು ಕೊಟ್ಟು ಕೂಡ ಇದ್ದೀನಿ. ನಾನು ಮಾತ್ರ ಪ್ರತಿಯೊಬ್ರಿಗೂ ಕೂಡ ಕೊಟ್ಟಿದ್ದೀನಿ, ನಿಜ ಹೇಳ್ತಿದ್ದೀನಿ. ನನ್ನ ವೀಡಿಯೋ ನೋಡೋರೆಲ್ಲ ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ. ಯಾಕೆಂದರೆ ನನಗೆ ಈಗ ಸಿಚುವೇಷನಲ್ಲಿ ತುಂಬ ಬೇಜಾರಾಗಿದೆ. ಏಕೆಂದರೆ ಈಗ ಸ್ನೇಹ ಸಂಬಂಧದಲ್ಲಿ ನಾನು ಅವ್ರಿಗೆ ಇಂಡೈರೆಕ್ಟಾಗೂ ಕೂಡ ತುಂಬ ಜನಕ್ಕೆ ಹೇಳ್ಕೊಂಡಿದ್ದೀನಿ, ನಮ್ಮ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ, ತುಂಬ ಹದಗೆಟ್ಟಿದೆ ಅಂತ. ಆ ಥರ ಹೇಳ್ಕೊಂಡ್ರೂ ಕೂಡ ಅವ್ರು ನಮ್ಮ ಹತ್ರ ದುಡ್ಡು ಕೇಳ್ತಾರೆ ಅಂದರೆ ಅಯ್ಯಪ್ಪ ನನಗೆ ಏನು ಹೇಳಬೇಕು. ನನಗೆ ಈ ಥರ ಹೇಳಿದಾಗ ನಮ್ಮ ಯಜಮಾನ್ರು ನನಗೆ ಹೇಗೆ ಅಂದರೆ, ನನ್ಗೆ ಅವ್ರು ದುಡ್ಡು ಕೇಳಿದರು ಅಂತ ಅಂದಾಗಲೇ ನನಗಂತೂ ನನ್ನನ್ನು ಸುಮ್ಮನೆ ಬಿಡಲ್ವೇನೋ ಅನ್ನೋಷ್ಟು ನನಗೆ ಭಯ. ಯಾಕೆಂದರೆ ನಾನು ಕೇಳಲೇ ಇಲ್ಲ ನಮ್ಮ ಯಜಮಾನ್ರನ್ನ. ಆ ಥರ ಆ ಥರದಲ್ಲೂ ಕೂಡ ಸಿಚುವೇಶನ್ ಬಂದ್ಬಿಡ್ತು. ಮತ್ತು ಇವ್ರಿಗೂ ಕೂಡ ಕೆಲವೊಬ್ಬರು ಒಂದಿಬ್ಬರು ಮೂರು ಜನ ಕೇಳಿದ್ದು ಇವರಿಗೆ ಗೊತ್ತಾಯಿತು ಕೂಡ. ಏಕೆಂದರೆ ಅವ್ರ ಹತ್ರನೂ ಕೂಡ ಕೇಳಿದರು, ಅವರು ಹ್ಯಾಂಡಲ್ ಮಾಡಿದರು ಕೂಡ ಇಲ್ಲ ಅಂತ. ಮತ್ತು ನನ್ನ ಮೇನ್ ಬಂದಿದ್ದು ಸ್ಟೇಟಸ್ಗೆ. ಆ ಸ್ಟೇಟಸ್ಗಳನ್ನ ನೋಡಿ ನನಗೆ ದಿಮಾಗ್ ಖರಾಬಾಯಿತು, ಯಪ್ಪ ಇದೇನಿದು ನಾನು ಅಂದರೆ ಆ್ಯಕ್ಚುಲಿ ಅವ್ರು ನಮಗೋಸ್ಕರ ಇಟ್ಕೊಂಡಿಲ್ಲ. ನನ್ನ ನಾನು ಮೊದಲೇ ಹೇಳಿದ ರೀತಿ ನನಗಿಂತಲೂ ಕೂಡ ಹತ್ತಿರವಾದ ಸಂಬಂಧಗಳು ಬೇರೆಯವರು ಅವ್ರಿಗಿದ್ದಾರೆ ಪಾಪ, ಆ ಥರ ಹೇಳಲಿಕ್ಕಾಗಲ್ಲ. ಅಂದರೆ ನಾನು ಕೂಡ ಇಲ್ಲ ಅಂದದ್ರಿಂದ ನನಗೆ ಯಾವುದೋ ಒಂದು ಕೋಣೆಯಲ್ಲಿ ನನಗೂ ಕೂಡ ಅಂದರೆ ನನಗೂ ಕೂಡ ಇನ್ವಾಲ್ವ್ ಆಗ್ತಾ ಇದೆಯಾ? ಅರೇ ದೇವ, ನಾನು ಯಾವಾಗ ಇವ್ರ ಹತ್ರ ದುಡ್ಡು ಇಸ್ಕೊಂಡು ನನ್ನ ಪ್ರಾಬ್ಲಮ್ಗಳನ್ನ ನಾನು ಸಾಲ್ವ್ ಮಾಡ್ಕೊಂಡಿದ್ದೀನಿ. ಇವ್ರು ದುಡ್ಡು ಕೇಳಿದರು ನಾನು ಇಲ್ಲ ಅಂತಂದೆ, ಆದರೆ ಅವ್ರುಗಳಿಗೆ ನಾನು ಹಿಂದೆನೂ ಕೂಡ ದುಡ್ಡು ಕೊಟ್ಟು ಸಹಾಯ ಮಾಡಿದ್ದೀನಿ. ಹಂಗೆ ಅಂದ್ಬಿಟ್ಟು ಒಬ್ಬರಿಗೆ ಬಾರ್ ಬಾರ್ ದುಡ್ಡು ಕೊಟ್ಟು ನನ್ನ ನಾನು ಯಾವ ಎಲ್ಲ ಸಿಚುವೇಷನಲ್ಲೂ ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ನನಗೆ ಹೇಳಲಿಕ್ಕಾಗಲ್ಲ. ನಮಗೇನೆ ನಮ್ಮದು ಅದೇ ಹೇಳ್ತಾರಲ್ಲ, ಹಾಸ್ಕೊಂಡು ಹೊಚ್ಕೊಳ್ಳೋ ಅಷ್ಟು ಪ್ರಾಬ್ಲಮ್ಸ್ಗಳು ನಮ್ಮದೇ ನಮಗಿರುತ್ತೆ. ಹಂಗೂ ಕೂಡ ನಾನು ಯಾರಿಗೂ ಕೂಡ ಪ್ರಾಮಿಸ್ ಮಾಡಲಿಕ್ಕಾಗಲ್ಲ. ಆವಾಗ ನಾನು ಒಬ್ರ ಜೊತೆ ಹೇಳ್ಕೊಂಡೆ, ಈ ಥರ ಆಗಿದೆ, ಯಾಕೋ ಮನಸ್ಸಿನಲ್ಲಿ ತುಂಬಾ ಕೊರಿತಾ ಇದೆ, ಇಲ್ಲ ಅಂತಲೇನೋ ಹೇಳಿದೆ. ಅಂದರೆ ನಮ್ಮ ಹತ್ರ ಇಲ್ಲಕ್ಕೂ ಇಲ್ಲ ಅಷ್ಟಕ್ಕೂ. ಆದರೆ ಅವ್ರ ಸ್ಟೇಟಸ್ ನೋಡಿ ನನಗೆ ಯಾಕೋ ಒಂಥರ ತುಂಬ ಬೇಜಾರಾಯ್ತೈತೆ. ಆವಾಗ ನಾನು ಹೇಳ್ಕೊಂಡವರು ಹೇಳಿದ್ದು, ಅವರು ನಿಮ್ಮ ದುಡ್ಡು ನೀವು ಕೊಡಬೇಕಾಗಿರೋ ದುಡ್ಡ ಅವ್ರು ಇಟ್ಕೊಂಡು ಅವ್ರ ಸ್ಟೇಟಸ್ ಇಟ್ಕೊಂಡಿಲ್ಲ, ನಿಮ್ಮ ಹತ್ರನೇ ಅವ್ರು ದುಡ್ಡು ಕೇಳಿದ್ದಾರೆ, ಅದು ನಿಮ್ಮ ದುಡ್ಡು, ನಿಮ್ಮ ದುಡ್ಡನ್ನ ಅವ್ರು ಕೇಳಿದ್ದಾರೆ, ನೀವು ಕೊಡಲ್ಲ ಅಂತ ಹೇಳಿದಿರಿ, ಅದಕ್ಕೆ ನೀವು ಯಾಕೆ ತಲೆ ಕೆಡಿಸ್ಕೋಬೇಕು? ಅಯ್ಯೋ, ಅವ್ರು ಯಾರಿಗೋ ಸ್ಟೇಟಸ್ ಇಟ್ಕೊಂಡಿರ್ಬೋದು, ನಿಮಗಿಂತಲೂ ಹತ್ರವಾದ ರಿಲೇಷನ್ನವರು ಅವ್ರಿಗೇನೋ ಬೇಜಾರು ಮಾಡಿರ್ಬೋದು, ಅದಕ್ಕೆ ಇಟ್ಕೊಂಡಿರ್ಬೋದು. ಅದು ನಿಮಗೆ ಹೇಳ್ತಿದ್ದಾರೆ ಅಂತ ನೀವು ಯಾಕೆ ಅನ್ಕೋತೀರಿ? ನೀವು ಯಾರ ಜೊತೆನೂ ಹೆಚ್ಚು ಅತಿ ಏನು ರಿಲೇಷನ್ ಏನು ಇಟ್ಕೊಳ್ಳೋದಿಲ್ಲ, ಏನೋ ಯಾವಾಗಲೋ ಒಂದು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಮಾತಾಡ್ಬೋದೇನೋ. ನಾನು ನೋಡಿದ ಮಟ್ಟಿಗೆ ಅತಿಯಾಗಿ ನೀವು ಯಾರ ಜೊತೆನೂ ಕೂಡ ಅಷ್ಟು ಬೇರೆಯವ್ರ ಹತ್ರ ಹೆಲ್ಪ್ ತೊಗೊಂಡು ಅವ್ರಿಗೇನೆ ಸಹಾಯ ತೊಗೊಂಡು ಅವ್ರಿಗೆ ಮೋಸ ಮಾಡೋದು ಅಥವಾ ಅವ್ರಿಗೆ ಇಲ್ಲ ಅನ್ನೋದೇನು ಮಾಡಿಲ್ಲ, ಮತ್ತು ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಅವ್ರು ಯಾರೋ ಬೇರೆಯವ್ರು ಇಟ್ಕೊಂಡಿರ್ತಾರೆ ಬಿಡಿ, ನೀವು ಯಾಕೆ ಅಷ್ಟು ತಲೆ ಕೆಡಿಸ್ಕೊಂಡಿದ್ದೀರಿ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಎರಡು ಮೂರು ಮಾತು ಹೇಳಿ ನನಗೆ ಧೈರ್ಯ ಹೇಳಿದರು. ಅವಾಗ ನನಗನ್ನಿಸ್ತು, ಹೌದಲ್ವಾ? ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಿಜ ಹೇಳ್ತೀನಿ ಫ್ರೆಂಡ್ಸ್, ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದರೆ ನನಗೆ ನನ್ನ ಮಗನ ಸ್ಕೂಲಿಗೆ ಎಲ್ಲಿ ಲೇಟಾಗುತ್ತಪ್ಪ, ನನ್ನ ಮಗಳು ಕಾಲೇಜ್ ಟೈಮಿಗೆ ಎಲ್ಲಿ ನಾನು ಟಿಫಿನ್ ಮಾಡ್ಕೊಡೋಕ್ಕಾಗಲ್ವಲ್ಲಪ್ಪ, ಅವಳು ಟಿಫಿನು ಇಲ್ಲ ಮಾಡಲಿಲ್ಲ ಅಂತಂದರೆ ಕ್ಯಾಂಟೀನಲ್ಲಿ ತಿನ್ಕೋತೀನಿ ಅಂತ ಹಂಗೆ ಹೋಗ್ಬಿಡ್ತಾಳೆ. ಇನ್ನು ಅವ್ನ ಸ್ಕೂಲ್ಗೆ ಐದು ನಿಮಿಷ ಲೇಟಾಯಿತು ಅಂದರೆ ಗೇಟ್ ಬಂದಾಗುತ್ತೆ. ನನಗೆ ಮಾರ್ನಿಂಗ್ ಎದ್ದ ತಕ್ಷಣವೇ ಅದಿರುತ್ತೆ. ಮತ್ತು ಅಲ್ಲಿಂದ ಬಂದ ತಕ್ಷಣವೇ ಇನ್ನು ಸೆವೆನ್ ಥರ್ಟಿಗೆ ನೀರು ಬರುತ್ತೆ. ನೀರು ಬರೋ ಅಷ್ಟರೊಳಗಡೆ ಬೇಸಿಕ್ ಏನು ಕಸ ಹೊಡ್ದು ಒಂದು ಕ ಅದು ಏನು ಕ್ಲೀನಿಂಗು, ನೀರಿಂದ ಅಲ್ದಲೇ ಬೇರೆ ಕ್ಲೀನಿಂಗ್ ಕೆಲಸಗಳಿರುತ್ತೆ. ನೀರು ಬರೋದು forty five minutes fifty minutes ಮಾತ್ರ. ಅಷ್ಟೊತ್ತಿಗೆ ನಾನು ಪ್ರತಿಯೊಂದು ನೀರಿನ ಕೆಲಸ ಮುಗಿಸ್ಕೊಂಡಿರಬೇಕು. ಅದು ಅದೆಲ್ಲ ನನಗೆ ಹನ್ನೊಂದು ಗಂಟೆವರೆಗೆ ಆಲ್ಮೋಸ್ಟ್ ಫುಲ್ಲು ಬ್ಯುಸಿ. ಹನ್ನೊಂದು ಗಂಟೆ ಮೇಲಂತೂ ಒಂದು ದೇವ್ರ ಪೂಜೆ ಮಾಡಿ ತಿಂಡಿ ಎಲ್ಲ ತಿಂದು ಅದೆಲ್ಲ ಮುಗಿಸ್ಕೊಂಡು ಇನ್ನು ಬಾಕಿದು ಕೂಡ ನಮಗೆ ನೂರೆಂಟು ಕೆಲಸಗಳಿರುತ್ತೆ, ನೂರೆಂಟು ವ್ಯವಹಾರಗಳಿರುತ್ತೆ. ನಮ್ಗೆ ಅದೇ ಇಡೀ ದಿನ ತಲೆನೋವು. ಯಾರಾದರೂ ಊರ ಕಡೆ ಫೋನ್ ಮಾಡಿದಾಗ್ಲೇ ಅಲ್ಲಿ ಏನು ನಡೀತಿದೆ, ಅಲ್ಲಿ ಏನು ಆಗಿರ್ಬೋದು ಅನ್ನೋದು ನಮ್ಮ ತಲೆಗೆ ಬರುವಂಥದ್ದು. ಏಕೆಂದರೆ ನಾವು ಇಲ್ಲಿರೋದ್ರಿಂದ ನಮ್ಗೆ ಯಾರು ಕೂಡ ಅಷ್ಟು ನಾನು ಯಾರನ್ನೂ ಕೂಡ ಟಚ್ ಮಾಡ್ಕೊಳ್ಳೋದಿಲ್ಲ. ಇದೇ ಕಾರಣಕ್ಕೋಸ್ಕರ, ಈ ದುಡ್ಡಿನ ಕಾರಣಕ್ಕೋಸ್ಕರನೇ ಪ್ರತಿ ಒಂದು ಸಲನೂ ಕೂಡ ನಾನು ಗಂಟೆಗಟ್ಟಲೆ ಒಬ್ಬರ ಜೊತೆ ಮಾತಾಡ್ಬೇಕಾದ್ರೆ ನಮ್ಮ ಯಜಮಾನ್ರು.
ಇಂಡೈರೆಕ್ಟಾಗೋದ್ರೂ ಹೇಳೇ ಇರ್ತಾರೆ, ಇಷ್ಟೊಂದು ಹತ್ರವಾಗಿ ರಿಲೇಷನ್ ಇಟ್ಕೊಳ್ಳೋಕೆ ಹೋಗಬೇಡ, ಅದು ನೀನು ಹೆಚ್ಚು ದಿನ ನಿನಗೆ ಕಾಪಾಡ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಪ್ರತಿಯೊಬ್ಬರದ್ದು ಬಂದು ದುಡ್ಡಿನಲ್ಲೇ ಅಲ್ಲೇ ಬಂದು ನಿಲ್ಲುತ್ತೆ. ಕೇಳ್ತಾರೆ, ಮತ್ತು ನಾವಿಲ್ಲ ಅಂದಾಗ ದೂರ ಆಗ್ತಾರೆ. ಮತ್ತು ಮೊನ್ನೆ ದಿನವೂ ಕೂಡ ಅಷ್ಟೇ, ಒಬ್ರಿಗೆ ಒಂದು ಸಿಗ್ನೇಚರ್ ಬೇಕಿತ್ತು. ಏಕೆಂದರೆ ಅವರು ನಮ್ಮ ಜಾಗದಲ್ಲಿ ಬಾಡಿಗೆನಲ್ಲಿ ಇರೋದ್ರಿಂದ ನಾವು ನಾನು ನಂದು ಒಂದು ಸಿಗ್ನೇಚರು ಒಂದು ಫೋನ್ ನಂಬರ್ ಕೊಡೋದ್ರಿಂದ ಪಾಪ ಅವರಿಗೇನೋ ಒಂದು ಅನುಕೂಲ ಆಗೋದಿತ್ತು. ಈಗ ಅವರು ನಮ್ಮ ಯಜಮಾನ್ರ ಹತ್ರ ಅಂತೂ ಕೇಳೋದಿಲ್ಲ, ಅವರಂತೂ ಬ್ಯುಸಿ, ಅವ್ರ ಕೈಗೆ ಸಿಗೋದಿಲ್ಲ. ಈ ಊರ ಕಡೆಯವರು ಕೂಡ ಅಷ್ಟೇ, ಸ್ವಲ್ಪ ಇದು ಮನೆಯದ್ದೇನಾದರೂ ಕೂಡ ಪ್ರಾಬ್ಲಮ್ಸ್ಗಳಾದರೆ ಬಾಡಿಗೆನಲ್ಲಿ ಇದ್ದಾರಲ್ಲ ಅವ್ರುಗಳು ನನಗೇ ಫೋನ್ ಮಾಡ್ತಾರೆ. ನಾನು ಹೇಗೆ ಆದಷ್ಟು ಕೂಡ ನಾನು ಅತಿಯಾಗಿ ಅಹಂ ತೋರಿಸೋದು, ಒಂಥರ ಜಂಬದಿಂದ ಮಾತಾಡೋದು, ಮಾತಾಡ್ಲಿಕ್ಕೆ ಹೋಗಲ್ಲ, ನಾರ್ಮಲಾಗಿ ಮಾತಾಡ್ತೀನಿ. ನನ್ನ ಮಕ್ಳುಗಳಿಗೆ ಕೋಪ, ಎಲ್ಲರ ಜೊತೆನೂ ಗಂಟೆಗಟ್ಟಲೆ ಕೊರಿತೀರಿ, ಅತಿಯಾಗಿ ಅಷ್ಟು ಪರ್ಸ್ನಲೆಲ್ಲ ಬಿಟ್ಕೊಡೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನಾನು ಬಿಟ್ಕೊಡಲ್ಲ, ಮಾತಾಡ್ದೋ ಅಷ್ಟು ಕೂಡ ಅಂದರೆ ಒಂದು ಸ್ವಲ್ಪ ಕ್ಲೋಸಾಗಿ ಮಾತಾಡಿದರೂ ಕೂಡ ನಮ್ಮ ಯಜಮಾನ್ರಿಗೆ, ನಮ್ಮ ಮಕ್ಕಳು ಎಲ್ಲರ ಜೊತೆನೂ ಮಮ್ಮಿ ಅಷ್ಟೊಂದು ಕ್ಲೋಸಾಗಿ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟೊಂದು ಕ್ಲೋ ಕ್ಲೋಸಾಗಿ ಮೂವ್ ಮಾಡೋ ಅವಶ್ಯಕತೆ ಇಲ್ಲ, ಆ ಥರದ್ದೆಲ್ಲ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅವ್ರು ಬೈತಾ ಇರ್ತಾರೆ. ಮೊನ್ನೆನೇ ಅವರೊಂದು ಸಿಗ್ನೇಚರು ಮತ್ತು ಒಂದು ಫೋನ್ ನಂಬರು ಮತ್ತು ನಿಮ್ಮ ಮನೆ ಅಡ್ರೆಸ್ ಹಾಕ್ಬಿಟ್ಟು ನನಗೊಂದು ಇದೊಂದು ಫಾರ್ಮ್ ತುಂಬಿಸ್ಕೊಡಿ, ನಾನು ನಿಮ್ದು ಇದರಲ್ಲಿ ಬಾಡಿಗೆನಲ್ಲಿ ಇದ್ದೀನಿ ಅಂತ ಅಂದರೆ ನನಗೆ ಏನೋ ಒಂದು ಅನುಕೂಲ ಆಗುತ್ತೆ ಅಂತ. ನಾನು ಓಕೆ ಅಂತ ನಮ್ಮ ಯಜಮಾನ್ರನ್ನ ಕೇಳಲಿಲ್ಲ, ಅವ್ರು ನನ್ನ ಹತ್ರನೇ ಬಂದರು, ಓಕೆ ಅಂತ ಹೇಳಿದೆ. ಇವರು ಮೂರು ಜನನೂ ಕೂಡ ಹಾಂ ಕಾಲ ಸರಿಯಾಗಿಲ್ಲ, ಫೋನ್ ನಂಬರ್ ಕೊಟ್ಟೆ, ಅಡ್ರೆಸ್ ಕೊಟ್ಟೆ, ಒಂದು ನಂದೊಂದು ಸಿಗ್ನೇಚರ್ ಹಾಕಿದೆ, ಫೋನ್ ನಂಬರು ಕೂಡ ಒಂದು ಒಂದು ರಾಂಗೇನೆ ಕೊಟ್ಟೆ. ಏಕೆಂದರೆ ಭಯ ಇರುತ್ತಲ್ಲ, ಇಮೇಲು ಅದು ಇದು ಇರುತ್ತೆ, ಯಾಕೆ ಬೇಕು ಅಂದ್ಕೊಂಡು. ಮತ್ತು ನಾನು ಅಷ್ಟು ಇದು ಮಾಡಲಿಲ್ಲ. ನಾನು ಅವ್ರ ಜೊತೆಯೂ ಕೂಡ ಯಾವುದೇ ರೀತಿ ಹಾಂ ಜಂಬದಿಂದ ನಾನು ಮಾತಾಡೋದಿಲ್ಲ. ನಮ್ಮ ಊರಿನಲ್ಲೂ ಕೂಡ ನಮ್ಮ ಮನೆಯಲ್ಲೇ ಬಾಡಿಗೆನಲ್ಲಿರೋ ಅವರೇ ಹೇಳ್ತಿರ್ತಾರೆ, ನಿಜವಾಗ್ಲೂ ಕೂಡ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಿ. ಕೆಲವೊಬ್ಬರು ನಾನೇ ಎಷ್ಟೋ ಮನೆಗಳಲ್ಲಿ ಬಾಡಿಗೆನಲ್ಲಿ ಇದ್ದು ಬಂದಿದ್ದೀನಿ, ಓನರ್ಗಳು ಇಷ್ಟು ಕ್ಲೋಸಾಗಿ ಯಾರೂ ಮಾತಾಡೋದೇ ಇಲ್ಲ, ಒಂದು ರೆಸ್ಪೆಕ್ಟೇ ಕೊಡೋದಿಲ್ಲ. ಏನೋ ಒಂಥರದಲ್ಲಿ ಬಾಡಿಗೆನಲ್ಲಿ ಇದ್ದೀವಿ ನಾವು ಅಂತ ಅಂದಾಗ ಏನೋ ಒಂಥರದಲ್ಲಿ ಮಾತಾಡ್ತಾರೆ, ನೀವು ಎಷ್ಟು ನೀಟಾಗಿ ಮಾತಾಡ್ತೀರಿ. ಕೆಲವೊಬ್ಬರು ನನ್ನ ಒಂದು ನಮ್ಮ ಮನೆಯಲ್ಲೇ ಏಳೇಳು ವರ್ಷ ಎಂಟೆಂಟು ವರ್ಷ ನಮ್ಮ ಮನೆಯಲ್ಲಿ ಬಾಡಿಗೆನಲ್ಲಿ ಇದ್ಬಿಟ್ಟು ಹೋಗಿದ್ದಾರೆ. ನನಗೆ ಆ ರೀತಿ ಅತಿಯಾಗಿ ಕೆಲವೊಬ್ಬರನ್ನ ನನಗೆ ತುಂಬಾ ಇದು ಹೀಯಾಳಿಸಿ ಮಾತಾಡೋಕ್ಕೆ ನನಗೆ ಆದಷ್ಟು ಇಷ್ಟಪಡಲ್ಲ. ಈಗ ನಮಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ, ನನಗೆ ಆಯ್ತಾಯಿಲ್ಲ, ನಮ್ಮನ್ನ ತುಂಬಾ ಇದಾಗಿ ಮಾತಾಡ್ತಿದ್ದಾರೆ ಅಂದಾಗ ನಾನು ಅವರಿಗೆ ಎದುರುಗಡೆ ಉತ್ತರ ಕೊಟ್ಬಿಟ್ಟು ಬರ್ತೀನೋ ಹೊರತು, ನಾನು ಆದಷ್ಟು ಕೂಡ ನನ್ಗೆ ಈ ಸ್ವಲ್ಪ ಏನಾದರೂ ಇದ್ದಾಗ ಅಯ್ಯೋ ಬಿಡು ಅಂತ ಅಂದ್ಕೊಂಡು ಬಿಟ್ಬಿಟ್ಟು ಬಂದ್ಬಿಟ್ಟು ನಾನು ಮನೆಯಲ್ಲಿ ಬಂದ್ಬಿಟ್ಟು ಅಳ್ತೀನೋ ಹೊರತು ಆ ಕ್ಷಣದಲ್ಲೇ ನಾನು ಯಾರಿಗೂ ಕೂಡ ಅಷ್ಟು ಡೈರೆಕ್ಟಾಗಿ ನಾನು ಅಷ್ಟು ಅವಮಾನ ನಮಗೇನೆ ಅನ್ ಅನ್ಯಾಯ ಮಾಡ್ತಾರೆ ಪ್ರತಿಯೊಬ್ಬರು. ಹೇಳಬೇಕು ಅಂದರೆ ನಮ್ಮದೇನೆ ತೊಗೊಂಡು ನಮ್ಮ ನಮ್ಮ ಹಂಗಿನಲ್ಲೇ ಇಟ್ಕೊಂಡು, ಅದೇ ಹೇಳ್ತಾರಲ್ಲ, ನಮ್ಮ ಹಂಗ್ನಲ್ಲಿ ಇಟ್ಕೊಂಡು ನಮಗೇನೆ ಹೇಳ್ತಾರೆ, ಮತ್ತು ನಮ್ಮ ಹತ್ರನೇ ಅನುಕೂಲ ಮಾಡಿಸ್ಕೊಂಡು ನಮಗೇನೆ ತೆಗಳುತ್ತಾರೆ.
ಆದರೆ ನಾವು ಯಾರ ಜೊತೆನೂ ಅಷ್ಟು ಅನುಕೂಲ ಮಾಡಿಸ್ಕೊಂಡು ಕೆಲವೊಬ್ರನ್ನ ಮರ್ತಿದ್ದೀವಿ ಅನ್ನೋದಂತೂ ನಮ್ಮನ್ನಿಲ್ಲ. ನಾನು ಬಿಂದಾಸಾಗಿ ಹೇಳಬಲ್ಲೆ, ಏಕೆಂದರೆ ನನ್ನ ವೀಡಿಯೋಸ್ನ ಫ್ಯಾಮಿಲಿಯವರು ಕೂಡ ನೋಡ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು ನಾನು ಯೂಟ್ಯೂಬ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ನೋಡ್ತಾರೆ. ನನ್ನ ನಮ್ಮಿಂದನೇ ಅನುಕೂಲ ಮಾಡ್ಕೊಂಡು ನಮ್ಮದ್ರಲ್ಲೇ ಅವರು ಬದುಕ್ತಾ ಇದ್ದಾರೆ, ಅನುಕೂಲ ಮಾಡ್ಕೊಂಡು ಅವ್ರ ಲೈಫ್ನ ಸೆಟಲ್ ಮಾಡ್ಕೋತಾ ಇದ್ದಾರೆ, ಸೆಟಲ್ ಮಾಡ್ಕೊಂಡಿದ್ದಾರೋ ಹೊರತು ನಮಗೆ ಮಾನಸಿಕವಾಗಿ ಅಥವಾ ಒಂದು ದುಡ್ಡಿನ ವಿಚಾರದಲ್ಲಿ ಆಗಲಿ ಯಾರೂ ಕೂಡ ಹೆಲ್ಪ್ ಮಾಡಿಲ್ಲ. ಮಾನಸಿಕ ಅಂತಂದರೆ ನಮಗೆ ಕಷ್ಟ ಇದ್ದಾಗ ಏನಾಗಲ್ಲ, ಒಳ್ಳೆಯದಾಗುತ್ತೆ, ಧೈರ್ಯ ಕೆಡಬೇಡಿ ಅಂತಲೂ ಕೂಡ ನಾವೊಂದು ಯಾರಿಂದಲೂ ಕೂಡ ತುಂಬಾ ಕಮ್ಮಿ, ತುಂಬಾ ಅದ್ರ ಬೆರಳು ಎಣಿಕೆ ಅಂತಾರಲ್ಲ ಅಷ್ಟೇ ಜನ. ಹಾಗಾಗಿ ನಾನು ಬಿಂದಾಸಾಗಿ ಹೇಳಬಲ್ಲೆ ನನ್ನ ವೀಡಿಯೋದಲ್ಲಿ, ನನಗೇನು ಅಳುಕಿಲ್ಲ. ಹೀಗಿತ್ತು ಫ್ರೆಂಡ್ಸ್. ಅದಕ್ಕೆ ನನಗೆ ತುಂಬಾ ಬೇಜಾರಾಯಿತು. ಇಲ್ಲಾಂದರೂ ಕೂಡ ನಾನು ಒಂದು ನಾಲ್ಕೈದು ದಿವಸ ನನಗೆ ಫುಲ್ಲು ಟೆನ್ಷನ್ ಆಯ್ತಿತ್ತು. ನಾನು ಅರೇ ದೇವ, ನಮ್ಮ ಯಜಮಾನ್ರ ಹತ್ರ ಅಂತೂ ಹೇಳಲಿಕ್ಕಾಗಲ್ಲ. ನಮ್ಮ ಯಜಮಾನ್ರ ಹತ್ರ ಹೇಳಿದ್ರೆ ನನಗೆ ಒಂದು ಬಡಿತಾರೆ, ನಿನಗೆ ಬೇಕಿತ್ತ ಇದೆಲ್ಲವ, ಸುಮ್ಮನೆ ಇರೋಕ್ಕಾಗಲ್ವಾ? ಏಕೆಂದರೆ ಈಗ ಮೊನ್ನೆ ಮೊನ್ನೆ ನನ್ನ ಹತ್ರ ತುಂಬಾ ಮೊಬೈಲ್ ನಂಬರ್ಸ್ಗಳೇ ಇರಲಿಲ್ಲ ನನ್ನ ಹತ್ರ. ಆ್ಯಕ್ಚುಲಿ ನಾನು ಯಾರ್ದು ಕೂಡ ಮೊಬೈಲ್ ನಂಬರ್ ನಾನು ಶೇರಿಂಗ್ ಮಾಡ್ಕೊಳ್ಳೋದೇ ಇಲ್ಲ, ಅಥವಾ ಅವ್ರ ಹತ್ರನೂ ಕೂಡ ನಾನು ಇಸ್ಕೊಳ್ಳೋದಿಲ್ಲ. ಈ ಮೊಬೈಲ್ ನಂಬರ್ ಇದ್ದಷ್ಟು ಕೂಡ ನಮ್ಮದೇ ದಿಮಾಕ್ ಹಾಳಾಗುವಂಥದ್ದು. ಅವರೇನೋ ಇಟ್ಕೊಳ್ಳೋದು, ನಾವೇನೋ ಇದು ಮಾಡೋದು, ಮತ್ತು ಅವ್ರು ಫೋನ್ ಮಾಡೋದು, ಅವ್ರ ವಿಚಾರ ಇವ್ರ ವಿಚಾರ ಅಂತ ಅವ್ರು ಹೇಳ್ಕೊತಾರೆ, ಮತ್ತು ನಾನೇನೋ ಒಂದು ಹೇಳೋದು, ಅದಿನ್ನೆಲ್ಲೋ ಹೋಗಿ ನಿಂತ್ಕೊಳ್ಳೋದು, ಬೇಕಾಗೇ ಇಲ್ಲ ಅಂತ ಅಂದ್ಬಿಟ್ಟು ಆದಷ್ಟು ಕೂಡ ನನ್ನ ಹತ್ರ, ಅದರಲ್ಲೂ ಕೂಡ ಈಗ ನಾನು ಯೂಸ್ ಮಾಡೋ ಫೋನಲ್ಲಂತೂ ಯಾರ್ದು ಕೂಡ ಫೋನ್ ನಂಬರ್ಸ್ಗಳೇ ಇರಲಿಲ್ಲ. ಏಕೆಂದರೆ ನಾನು ಒಂದು ಐದು ವರ್ಷ ಫೋನ್ ಮಾಡಿದ ನಂಬರೇ ನನ್ನ ಮಗ್ಳಿಗೆ ಕೊಟ್ಟೆ. ಏ ಆ ಥರ ಅವಳ ಫೋನಲ್ಲಿದೆ ಕೆಲವೊಂದು ನಂಬರ್ಗಳು. ಅವಳಂತೂ ಬೇರೆಯವ್ರದ್ದು ಸ್ಟೇಟಸ್, ಊರಿನವ್ರದ್ದಂತೂ ಅದು ಅವಳಷ್ಟು ಕ್ಯೂರಿಯಾಸಿಟಿ ಇಟ್ಕೊಂಡು ಚೆಕ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ನನ್ನ ಹತ್ರ ನಂಬರೇ ಇರಲಿಲ್ಲ. ಈಗ ಲಾಸ್ಟ್ ಟೈಮ್ ಒಂದು ಎರಡು ಸಲ ಊರಿಗೆ ಹೋದಾಗ ಕೆಲವೊಂದು ನಂಬರ್ಗಳು ಎಕ್ಸ್ಚೇಂಜ್ ಆದವು. ಹಾಗಾಗಿ ನಮ್ಮ ಯಜಮಾನ್ರಿಗೆ ಅದು ಇಷ್ಟ ಆಗಲ್ಲ, ನಂಬರ್ ಇಸ್ಕೊಳ್ಳೋದು ಬೇಡ, ನೀನು ಕೊಡೋದು ಬೇಡ, ಈಗ ಹೆಂಗಿದ್ದೀವಿ ನೆಮ್ಮದಿಯಾಗಿದ್ದೀವಿ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾರೋ ಹೊರತು ಬೇಡ, ಅಯ್ಯೋ ಏನೋ ಒಂದು ಕಾಲ ಮಾಡ್ತಾಯಿದ್ದೀವಿ ಎಲೆ ಮರೆ ಥರ ಇದ್ಬಿಟ್ರೆ ಬೆಟರು ಅಂತಲೇ ಹೇಳೋವಂಥದ್ದು ಅವರು. ಈ ಕೆಲವೊಂದು ನಂಬರ್ ಎಕ್ಸ್ಚೇಂಜ್ ಆದವು, ಹಾಗಾಗಿ ಕೆಲವೊಬ್ಬರು ವಿಚಾರಗಳು ಹಿಂದೆ ಮುಂದೆ ಹೋಗ್ತವೆ. ಓಕೆ, ಪರವಾಗಿಲ್ಲ. ಅದೇ ಹೇಳ್ತಾರಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಜನಗಳ ಬೆಲೆ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಸಂಪರ್ಕದಲ್ಲೂ ಕೂಡ ಇರಬೇಕಾಗ್ತದೆ. ನೋಡಿ, ನಂದು ತುಂಬ ವಿಷಯಗಳು ತುಂಬ ವಿಷಯಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ರೀತಿ ಸಿಚುವೇಶನ್ಗಳು ಬರುತ್ತಾ? ಯಾರಿಗಾದ್ರೂ ಕೂಡ ಈ ರೀತಿ ಯಾರಾದರೂ ಕೂಡ ಮಾಡ್ತಾಯಿದ್ದೀರಿ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಾಗ್ತದೆ, ನನಗೂ ಅನಿಸ್ತದೆ, ಹಾಂ ನನ್ನ ನನ್ನ ರೀತಿ ಪರಿಸ್ಥಿತಿನಲ್ಲೂ ಕೂಡ ಇನ್ನೂ ಇದ್ದಾರೆ ಜನಗಳು ಅಂತ. ಕೆಲವೊಂದು ಸಲ ಅನಿಸ್ತಿರುತ್ತೆ, ಅಯ್ಯೋ ದೇವ, ನನ್ನ ಥರ ಯಾರಿಗೂ ಆಗೋದು ಬೇಡಪ್ಪ, ನಾನು ಒಬ್ಬಳೇ ಏನೋ ದುರದೃಷ್ಟ, ನನ್ನ ಜೊತೆನೇ ಎಲ್ಲ ಈ ಥರ ಆಗುತ್ತೆ ಅಂತ ತುಂಬ ಸಲ ಅನ್ನಿಸ್ತಾ ಇರುತ್ತೆ. ಇಷ್ಟಿತ್ತು ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.